ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಆ್ಯಕ್ಚುಲಿ <laughs> ಟೀ ಶರ್ಟ್ ಇರಲಿಲ್ಲ ನೋಡಿ. T shirt actually gym trainer T ಶರ್ಟಲ್ಲೇ ಮಾಡಿದೆ, ಬಟ್ ಆ್ಯಕ್ಚುಲಿ ಹಂಗೆ ಮಾಡೋಕ್ಕೆ ಹೋಗ್ಬಾರ್ದು. ಪ್ರೊಫೆಷ್ನಲ್ ಬೇರೆ ಥರನೇ ನೋಡಿ, ಅದು ಕಂಫರ್ಟಬಲ್ ಆಗಿರಲ್ಲ. ಯೂನಿಫಾರ್ಮಲ್ಲಿ ಮಾಡೋಕ್ಕೆ ಹೋಗ್ಬಾರ್ದು ಎಕ್ಸಸೈಸ್ನ. ದಯವಿಟ್ಟು ಕ್ಷಮೆ ಇರಲಿ, ಇದನ್ನು ಒಂಥರ ಅನಿಸ್ಬಿಡುತ್ತೆ ನನಗೆ. ಆಮೇಲೆ ತುಂಬ ಜನ ನೋಡಿ, ಇದು ಶರ್ಟ್ ಹಾಕೊಂಬರೋದು, ಪ್ಯಾಂಟ್ ಹಾಕೊಂಬರೋದು ಜೀನ್ಸಲ್ಲಿ, ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಅದು ಅನ್ಕಂಫರ್ಟಬಲ್. ಅದು ಒಂಥರ ಯೂನಿಫಾರ್ಮ್ ಇರಬೇಕು, ಕರೆಕ್ಟಾಗಿ ಮಾಡಬೇಕು. ಬಟ್ಟು ಆ್ಯಕ್ಚುಲಿ ನಾನು ಇವತ್ತು ಬರೀ ಜಸ್ಟ್ ಕೋರ್ ಸ್ಟ್ರೆಂತ್ ಮಾಡಿಕೊಂಡೆ. ಬಟ್ ಕಾರ್ಡಿಯೋ ಮಾಡೋಕ್ಕೋಸ್ಕರ ಲೈಟಾಗಿ ಕೋರ್ ಸ್ಟ್ರೆಂತ್ ಮಾಡಿಕೊಂಡು ಕಾರ್ಡಿಯೋ ಮಾಡಿ ಟಿ ಶರ್ಟ್ ಮರ್ತು ಬಂದುಬಿಟ್ಟೆ. ಅದಕ್ಕೆ ಮಾಡಲೇಬೇಕು ಅಂತ, ಇಲ್ಲಾಂದರೆ ತಿರ್ಗಾ ನಾನು ಹೋಗೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಓಕೆ, ನೀವು ಏನಿಲ್ಲ, <laughs> ಬಿ ಪಾಸಿಟಿವ್, ಎಲ್ಲ ಒಳ್ಳೆಯದಾಗುತ್ತೆ. ಆಮೇಲೆ ನಮಗೆ ಏನೇ ಇದ್ರೂ ನೋಡಿ ಇರ್ತಾ ಇರ್ತವೆ. ನಿಮ್ಮ ಎನರ್ಜಿನ ಡ್ರಾಪ್ ಮಾಡೋಕ್ಕೆ ಬೇರೆ ಬೇರೆ ನೆಗೆಟಿವ್ ಎನರ್ಜಿಗಳು ಬರ್ತಿರ್ತವೆ, ಬಟ್ ನಾವು ಪಾಸಿಟಿವ್ ಆಗಿರಬೇಕು. ಹ್ಞೂ ಕೆಲವೊಂದು ಟೈಮ್ ಏನಾಗ್ಬಿಡುತ್ತೆ ಅಂದರೆ, ನಿಮಗೆ ಕಮಿಟ್ಮೆಂಟಿಂದ ನಿಮಗೆ ನಗೋಕ್ಕೂ ಒಂಥರ, ಎಲ್ಲಿ ನಗ್ತಾ ಇದ್ದಾನಲ್ಲ ಅಂದ್ಬಿಡ್ತಾರೆ ನೋಡಿ ಜನಗಳು, ಎಲ್ಲಿ ಖುಷಿಯಾಗಿದ್ದಾನಲ್ಲ ಅನ್ಸ್ಬಿಡುತ್ತೆ. ಖುಷಿ ಕೆಲವೊಬ್ರು ಹಾಗೇನೆ ನೋಡಿ, ಖುಷಿಯಾಗಿದ್ರೂ ತಪ್ಪು. ಯಾವಾಗಲೂ ಹೆಂಗಿರ್ಬೇಕಂದ್ರೆ ದುಃಖದಲ್ಲೇ ಇರ್ಬೇಕು ಮನುಷ್ಯ. ನಿಮಗೆ ಅವನ ಆರೋಗ್ಯ ಕೆಡಿಸ್ಕೊಂಡು, ನಾನು ಆ ಥರ ಅಲ್ಲ ದೇವರೇ, ನಾನು ತುಂಬ ತಪ್ಪು ಮಾಡಿಬಿಡ್ತೀನಿ, ಆರೋಗ್ಯ ನಾನು ಏನೋ ಫಿಟ್ನೆಸ್ ಮಾಡಲೇಬೇಕು. ಆರೋಗ್ಯ ಚೆನ್ನಾಗಿದ್ದರೆ ತಾನೇ ನೀವು ಏನು ಬೇಕಾದ್ರೂ ಫೈಟ್ ಮಾಡ್ಬೋದು. ಆರೋಗ್ಯ ಇದ್ರೇ ಎಲ್ಲ. ನೀವು ಆರೋಗ್ಯವಾಗಿದ್ದರೆ ಅಂದ್ಕೊಳ್ಳಿ, ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ. ನೀವೇ ಆರೋಗ್ಯವಾಗಿರಲಿಲ್ಲ ಅಂದ್ಕೊಳ್ಳಿ, ತುಂಬ ಕಷ್ಟ ಆಗ್ಬಿಡುತ್ತೆ. ಯಾವಾಗ ನೀವು ಡಿಸ್ಟರ್ಬ್ ಆಗ್ತೀರೋ ಅವಾಗ ಹೆಲ್ತ್ ಬಗ್ಗೆ ಇನ್ನೂ ಫೋಕಸ್ ಜಾಸ್ತಿ ಮಾಡಬೇಕು. ಇವಾಗ ಹಂಡ್ರೆಡ್ ಪರ್ಸೆಂಟ್ ಸ್ಟ್ರಿಕ್ಟ್ ಆಗಿದ್ದರೆ ಟೂ ಹಂಡ್ರೆಡ್ ಪರ್ಸೆಂಟ್ ಸ್ಟ್ರಿಕ್ಟ್ ಆಗಬೇಕು ಅವಾಗ ಡಯಟಲ್ಲಿ ಅದು ಇದು ಫುಲ್. ನಿಮ್ಮ ಪ್ರಾಬ್ಲಮ್ಸ್ಗೆ ಪ್ರಾಬ್ಲಮ್ ಕೊಟ್ಬಿಡ್ಬೇಕು ನಾವು. ನಮಗೆ ಪ್ರಾಬ್ಲಮ್ ಕೊಡೋಕೆ ಬಂದುಬಿಟ್ರೆ ನಾವು ಪ್ರಾಬ್ಲಮ್ಗೆ ಪ್ರಾಬ್ಲಮ್ ಕೊಟ್ಬಿಡ್ಬೇಕು. ಅಂದರೆ ಇವನು ಎಷ್ಟು ನೋಡೋಣ, ಇವನು ತಡ್ಕೊತಾನೆ, ತಡ್ಕೊಳ್ಳೋದಲ್ಲ, ತಡ್ಕೊಳಕ್ಕೆ ಮುಂಚೆನೇ ನಾವು ಕೊಟ್ಬಿಡ್ಬೇಕು. ಎಸ್, ಇವಾಗ ಸ್ಟಾರ್ಟ್ ಮಾಡ್ತೀನಿ ಸ್ವಲ್ಪ ಕೋರ್ ಸ್ಟ್ರೆಂತ್ ಎಕ್ಸಸೈಸು. ಕೋರ್ ಅಂದರೆ ಮೌಂಟೇನ್ ಕ್ಲೈಂಬಿಂಗ್ ಒಂದು ಸ್ವಲ್ಪ. ಅದೇ ಒಂಥರ ಅನ್ಕಂಫರ್ಟಬಲ್ ಆಗೋಯ್ತು ನನಗೆ ಅದು ಶರ್ಟ್, ಬಟ್ ಓಕೆ. ಅದು ಆ್ಯಕ್ಚುಲಿ ಅದು ಹ್ಞೂ ಇರಲಿ. ಮ್ಯಾಕ್ಸಿಮಮ್ ಇನ್ಸೈಡ್ ಮೌಂಟೇನ್ ಕ್ಲೈಂಬ್ ತೊಗೊಳ್ಬೇಕು ನೋಡಿ. ನೀವು ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಬ್ರೀತ್ ನಾರ್ಮಲ್ ಮಾಡಿ, ರೈಟ್ ಟ್ವೆಂಟಿ ಮಾಡಿ, ಲೆಫ್ಟ್ ಟ್ವೆಂಟಿ ಮಾಡಿ, ಮತ್ತು ಆಲ್ಟ್ರ್ನೇಟ್ ಟ್ವೆಂಟಿ ಮಾಡಿ. ರೈಟ್ ಟ್ವೆಂಟಿ ಮಾಡಿ, ಲೆಫ್ಟ್ ಟ್ವೆಂಟಿ ಮಾಡಿ, ಮತ್ತು ಆಲ್ಟ್ರ್ನೇಟು ಒಂದು ರೈಟು ಒಂದು ಲೆಫ್ಟು, ಎರಡು ಮಾಡಿದ್ರೆ ಒನ್ ಕೌಂಟು. ಇದಕ್ಕೆಲ್ಲ ಬ್ರೀದ್ ನಾರ್ಮಲ್ ನೋಡಿ. ನಾರ್ಮಲ್ ಹೇಳ್ತೀನಲ್ವ, ಬ್ರೀದ್ ಇನ್ ಬ್ರೀದ್ ಔಟ್ ಮಾಡಿ ಅಂತ. ಈ ಥರ ಎಕ್ಸಸೈಸ್ಗಳಲ್ಲಿ ಬ್ರೀದ್ ನಾರ್ಮಲ್ ಮಾಡಬೇಕು. ಆಮೇಲೆ ಕೋರ್ ಮೇಲೇ ಕಾನ್ಸಂಟ್ರೇಟ್ ನೋಡಿ. ಹೋಲ್ಡಿಂಗ್ ಮಾಡಿದಾಗ ನಿಮಗೆ ಹೋಲ್ಡಿಂಗ್ ಸ್ಟ್ರೆಂತ್ ತುಂಬ ಜನಕ್ಕೆ ಇರೋದೇ ಇಲ್ಲ. ಹೋಲ್ಡಿಂಗ್ ಸ್ಟ್ರೆಂತ್ ಬಿದ್ದೋಗ್ಬಿಡುತ್ತೆ, ಶೋಲ್ಡರ್ ಫೇಲ್ಯೂರ್ ಆಗಿಬಿಡುತ್ತೆ. ಬಿಡಬಾರ್ದು ನೀವು. ನೋಡಿ, ರೈಟು ಮಾಡಿ ಲೆಫ್ಟು ಮಾಡಿ ಆಲ್ಟ್ರ್ನೇಟ್ ಮಾಡೋದಿರುತ್ತಲ್ವ, ಅದು ನೆಕ್ಸ್ಟ್ ಲೆವೆಲ್. ನೀವು ಹೋಲ್ಡಿಂಗ್ ಸ್ಟ್ರೆಂತ್ ಚೆನ್ನಾಗಿದೆ ಅಂತ.
ಎಸ್, ಬ್ರೀದ್ ನಾರ್ಮಲ್ ಮಾಡಿ, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಆದರೆ ಇಮಿಡಿಯೇಟ್ಲಿ ಹೋಲ್ಡು ಮಾಡಿ. ಆಮೇಲೆ ಇನ್ನೊಂದು ಸತಿ ಏನಾಗ್ಬಿಟ್ಟಿತ್ತು ಅಂದರೆ ಅದು ನೋಡಿ, ಕ್ಯಾಮ್ ಕ್ಯಾಮ್ರಾ ಫೋನ್ ಬಂದುಬಿಟ್ರೆ ಮುಗೀತು ನೋಡಿ, ಎಲ್ಲ ವೀಡಿಯೋ ಎಷ್ಟೊಂದು ಮಾಡಿದ್ದೆ. ಆಮೇಲೆ ಓ ಇದಕ್ಕೆ ವೀಡಿಯೋ ತಿರ್ಗಾ ಫ್ಲೈಟ್ ಮೋಡ್ಗೆ ಹಾಕಿ ಆಮೇಲೆ ವೀಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಯಾವಾಗಲೂ ಅಷ್ಟೇ ನೋಡಿ, ನಾನು ಏನೋ ಒಂದು ಅಂದ್ಕೊಂಡಿರ್ತೀನಿ, ಇಲ್ಲೊಂದು ಏನೋ ಆಗ್ತಾ ಇರುತ್ತೆ ನೋಡಿ. ಭಗವಂತನೆಲ್ಲ ಆಟ, ಏನೇನು ಅನ್ಬೇಕು, ಚಿಕ್ಕ ಚಿಕ್ಕದಕ್ಕೂ ಒಂಥರ ಇರಲಿ. ಪ್ಲ್ಯಾಂಕ್ ನೋಡಿ, ತುಂಬ ಜನ ಪ್ಲ್ಯಾಂಕ್ ಕರೆಕ್ಟಾಗಿ ಮಾಡಲ್ಲ. ಹಿಂಗೆ ಆರ್ಚ್ ಮಾಡೋದು, ಹಿಂಗೆ ಕರ್ವ್ ಮಾಡೋದು ಮಾಡ್ಬೇಕು. ಕರೆಕ್ಟಾಗಿರ್ಬೇಕು. ಶೋಲ್ಡರು ಹಿಪ್ಪು ಒಂದು ಲೆವೆಲ್ಗೆ ಇರಬೇಕು. ಆಮೇಲೆ ಹಿಪ್ಪಿಂದ ನೀ ಡೌನ್ ಮಾಡ್ಕೋಬೇಕು, ಅಲ್ಲಿಂದ ಆ್ಯಂಕಲ್ವರೆಗೂ ಕರೆಕ್ಟಾಗಿ ಹಂಗಿರ್ಬೇಕು ನೋಡಿ. ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಬ್ರೀದ್ ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಬ್ರೀದ್ ನಾರ್ಮಲ್ ಮಾಡಿ. Breathe in, breathe out, breathe in, normal breathe ಮಾಡಿ. ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಆಮೇಲೆ ಗ್ಲೂಟ್ ಸ್ಕ್ವೀಸ್ ಮಾಡ್ಬೇಕು, ಕರೆಕ್ಟಾಗಿ ಇಟ್ಕೋಬೇಕು. ತುಂಬ ಜನ ಕರೆಕ್ಟಾಗೇ ಮಾಡಲ್ಲ ನೋಡಿ. ಸೈಡ್ ಪ್ಲ್ಯಾಂಕು ಅಷ್ಟೇ, ಶೋಲ್ಡರು ಮತ್ತು ಎಲ್ಬೋ ಮತ್ತು ರಿಸ್ಟು ಹಿಂಗಿರ್ಬೇಕು ನೋಡಿ, ಓಕೆನಾ? ನೆಕ್ ಕೂಡ ಸ್ಟ್ರೈಟಾಗಿ ಇಟ್ಕೊಂಡಿರ್ಬೇಕು ನೀವು. ಆಬ್ಲಿಕ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಬೇಕು. ಕೆಳಗಡೆ ಇಲ್ಲಿ ಕೆಳಗೆ ವರ್ಕ್ ಆಗ್ಬೇಕು ನೋಡಿ. ಎಲ್ಲಿ ಫೀಲ್ ಆಗುತ್ತೆ ನೋಡಿ ನಿಮಗೆ. ಎಸ್, ಈ ಕಡೆ ಒಂದು ಸ್ವಲ್ಪ ಟ್ವೆಂಟಿ ಟು ತರ್ಟಿ ಸೆಕೆಂಡ್ ಇಟ್ಕೊಳ್ಳಿ. ಎಸ್, ಹಿಂಗೆ ನೋಡಿ. ಗುಡ್. ಬ್ರೀತ್ ನಾರ್ಮಲ್ ಮಾಡಿ, ಆಬ್ಲಿಕ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಆ್ಯಕ್ಚುಲಿ ಜಿಮ್ಮಲ್ಲೇ ಇದ್ದೀನಿ ನಾನು, ಬೆಳಗ್ಗೆ ಯಾರೂ ಇಲ್ಲ ಅಲ್ವಾ. ಆ್ಯಕ್ಚುಲಿ ನಿನ್ನೆ ವರ್ಕೌಟ್ ಮಾಡಿದ್ದಿದ್ದು, ಇವತ್ತು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಅಂದರೆ ಡಬ್ ಮಾಡ್ಕೊತಾ ಇದ್ದೀನಿ. ಬಟ್ ಆ್ಯಕ್ಚುಲಿ ಇವಾಗ ಮಳೆ ನೋಡಿ, ಮಳೆ ಬರ್ತಾ ಇದೆ ಬೆಳಗ್ಗೆನೆ, ಮಳೆ ಸ್ಟಾರ್ಟ್ ಆಗಿದೆ ನೋಡಿ ಹೊರಗಡೆ. ಇದು ಕ್ಯಾಟ್ ಆ್ಯಂಡ್ ಕ್ಯಾಮೆಲ್ ನೋಡಿ. Breathe in, breathe out, breathe in, breathe out, breathe in, breathe out. ಇದು ಕ್ಯಾಟ್ ಆ್ಯಂಡ್ ಕ್ಯಾಮೆಲ್ ನೋಡಿ, the best exercise ನಿಮಗೆ. ಸ್ಪೈನಲಿಂದ ಸರ್ವೈಕಲಿಂದ ಹಿಡ್ಕೊಂಡು ನಿಮಗೆ ಕೋರ್ ಕೋರ್ ಕೂಡ ವರ್ಕ್ ಆಗುತ್ತೆ, ಪೆಲ್ವಿಕ್ ಸ್ಟ್ರೆಚ್ ಆಗುತ್ತೆ, ಲೋವರ್ ಬ್ಯಾಕ್ ಸ್ಟ್ರೆಂತ್ ಆಗುತ್ತೆ, ಫ್ಲೆಕ್ಸಿಬಿಲಿಟಿ. ನೀವು ತುಂಬ ಹೊತ್ತು I T ಕಂಪ್ನಿಲಿ ಕೂತಾಗ ಇರುತ್ತಲ್ವ, ತುಂಬ ಸ್ಟಿಫ್ ಆದಾಗ ಈ ಥರ ಒಂದು ಎಕ್ಸಸೈಸ್ ಮಾಡಿ ಫುಲ್ ನಿಮ್ಗೆ ಫುಲ್ ನೆಕ್ಸ್ಟ್ ಲೆವೆಲ್ ರಿಲ್ಯಾಕ್ಸ್ ಆಗುತ್ತೆ ನೋಡಿ. ಆವಾಗ ಬ್ಯಾಕ್ ಸ್ಟ್ರೆಂತ್ ಕೂಡ ಇಂಪ್ರೂವ್ ಆಗುತ್ತೆ. ಮಾಡ್ತಾಯಿರಿ ನಿಮಗೆ ತುಂಬ ಸ್ಟ್ರೈನ್ ಆದಾಗ ಈ ಥರ. ದಯವಿಟ್ಟು ಎಲ್ಲರೂ ಎಕ್ಸಸೈಸ್ ಮಾಡಿ, ಆರೋಗ್ಯವಾಗಿರಿ, ಆರೋಗ್ಯಕರ ಆಹಾರ ತಿನ್ನಿ. ದಯವಿಟ್ಟು ತುಂಬ ಜನ ಎಕ್ಸಸೈಸ್ ಮಾಡ್ತಾ ಇಲ್ಲ, ಮಾಡಿ. ಇದು ಅಷ್ಟೇ ನೋಡಿ, ಬರ್ಡ್ ಆ್ಯಂಡ್ ಡಾಗ್ ಇದೆಯಲ್ವಾ, ಕರೆಕ್ಟಾಗಿ ಮಾಡಲ್ಲ, ಕರೆಕ್ಟಾಗಿರ್ಬೇಕು. ಇದು ಲೆಗ್ ಫುಲ್ ಕೆಳಗಿರಬೇಕು, ಫುಲ್ ಹ್ಯಾಂಡ್ ಸ್ಟ್ರೆಚ್ ಆಗ್ತಿರ್ಬೇಕು, ಪೆಲ್ವಿಕ್ ಫುಲ್ ಒಳಗಡೆ ನಿಮ್ಗೆ ಸ್ಟ್ರೆಚ್ ಆಗ್ತಿರ್ಬೇಕು, ಕೋರು ಫುಲ್ ಫುಲ್ ಆಗಬೇಕು, ಸ್ಟ್ರೆಚ್ ಆಗಬೇಕು ನೋಡಿ. ತುಂಬ ಜನ ಏನು ಮಾಡ್ಬಿಡ್ತಾರೆ, ಮಧ್ಯಕ್ಕೆ ಕರ್ವ್ ಮಾಡ್ಕೊಂಡ್ಬಿಡ್ತಾರೆ ಹಿಂಗೆ. ಅಂದರೆ ಲೆಗ್ ಮೇಲೆ ಇಟ್ಕೊಂಡು ಮಾಡೋಕೆ ಹೋಗ್ಬಾರ್ದು ನೋಡಿ. ಲೆಗ್ ಅಂದರೆ ಫುಲ್ ಮೇಲ್ ತೊಗೊಂಬಿಡ್ತಾರೆ ಹಿಂಗೆ, ಲೆಗ್ ಮೇಲೆ ತೊಗೊಂಡು ಕರೆಕ್ಟಾಗಿರಬೇಕು, ಫುಲ್ ಹಿಂಗೆ ತೊಗೋಕೆ ಹೋಗ್ಬಾರ್ದು ನೋಡಿ, ಹಿಂಗಿರಬೇಕು ಕರೆಕ್ಟಾಗಿ. ಎಸ್, ಇದು ಡೌನ್ ಬರಬೇಕು, ಫುಲ್ ನಿಮ್ಮ ಕೋರ್ ಫುಲ್ ಸ್ಟಿಚ್ ಆಗೋ ಫೀಲ್ ಗೊತ್ತಾಗಬೇಕು. ತುಂಬ ಜನ ಇದು ಮಾಡಿದಾಗ ಏನು ಗೊತ್ತಾಗಲ್ಲ ಅಂತಾರೆ, ಬಟ್ ನೀವು ಕರೆಕ್ಟಾಗಿ ಮಾಡಲ್ಲ, ಕಾನ್ಸಂಟ್ರೇಟ್ ಮಾಡಲ್ಲ, ಏನು ವರ್ಕ್ ಆಗುತ್ತೆ ಅಂತ. ಓಕೆ, ಎಸ್, ನೆಕ್ಸ್ಟ್ ನೋಡಿ, ಲೈ ಡೌನ್ ಬ್ಯಾಕಲ್ಲೇ.
ಹಿಪ್ ಅಪ್ ಇದು ಇದು ಕೂಡ ಅಷ್ಟೇ ಪೆಲ್ವಿಕ್ ಸ್ಟ್ರೆಂತು ನಿಮಗೆ ಲೋವರ್ ಬ್ಯಾಕ್ ಸ್ಟ್ರೆಂತ್ ಇಂಪ್ರೂವ್ ಆಗುತ್ತೆ ನೋಡಿ ಇವಾಗ. ಇದು ನೋಡಿ, breathe out, slow down, breathe in. ಮಸಲ್ನ contract ಅಂದ್ರೆ ಸ್ಕ್ವೀಸ್ ಆಗುತ್ತೆ, ಗ್ಲೂಟ್ಸ್ನ ರಿಲೀಸ್ ಮಾಡಬೇಕು ನೋಡಿ. Breathe out, breathe in. Yes, ಇದಕ್ಕೆ ಬ್ರೀದ್ ಔಟ್, ಬ್ರೀದ್ ಇನ್ ಮಾಡಬೇಕು. ಕೆಲವೊಂದು ಸ್ಪೀಡ್ ಎಕ್ಸಸೈಸು ಅಥವಾ ಹೋಲ್ಡಿಂಗ್ ಎಕ್ಸಸೈಸ್ ಎಲ್ಲ ಇರುತ್ತೆ ನೋಡಿ. ಈ ಮೂಮೆಂಟಿಂಗ್ ಎಕ್ಸಸೈಸು ಮತ್ತು ಇದು ಹೋಲ್ಡಿಂಗ್ ಮಾಡಬೇಕಾದ್ರೆ ನೀವು ಬ್ರೀದ್ ನಾರ್ಮಲ್ ಮಾಡಿ. ಈ ಥರ ಮೂಮೆಂಟ್ಸ್ ನೋಡಿ ಇವಾಗ breathe out, slow breathe in ಮಾಡಿ. ಈ ಥರ ಕಾಂಟ್ರಾಕ್ಟ್ ಮಾಡಿ ರಿಲೀಸ್ ಮಾಡೋದಿರುತ್ತಲ್ವ, ಅವಾಗ ಬ್ರೀದ್ ಇನ್ ಬ್ರೀದ್ ಔಟ್ ಮಾಡಬೇಕು ನೋಡಿ. ಎಸ್, ಹ್ಞೂ ನೆಕ್ಸ್ಟ್ ನೋಡಿ, ಸೇಮ್ ಸುಪೈನ್ ನೈಂಟಿ ಡಿಗ್ರಿ ಅಂದರೆ ಬೋತ್ ಲೆಗ್ ಫೋಲ್ಡಲ್ಲಿ ಒನ್ ಜಸ್ಟ್ ಹೋಲ್ಡ್ ಮಾಡ್ಕೋಬೇಕು ನೋಡಿ. ಇದೊಂದು ತರ್ಟಿ ಫೋರ್ಟಿ ಸೆಕೆಂಡ್ ಹೋಲ್ಡ್ ಮಾಡಿ, ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಮಾಡಿ. ಫೇಲ್ಯೂರ್ ಆಗಬೇಕು ನೋಡಿ, ನಿಮಗೆ ಕೋರ್ ಫೀಲ್ ಆಗಬೇಕು. ತುಂಬ ಜನ ಬರೀ ಟ್ವೆಂಟಿ ಕೌಂಟ್ಸು ತರ್ಟಿ ಕೌಂಟ್ಸು ಮಾಡಿಬಿಟ್ಟಲ್ಲ, ನಿಮಗೆ ಫೇಲ್ಯೂರ್ ಫೀಲ್ ಆಗಬೇಕು, ವೈಬ್ರೇಷನ್ ಸ್ಟಾರ್ಟ್ ಆಗಬೇಕು ನೋಡಿ. ಎಸ್, ಆಗುತ್ತೆ, ಗುಡ್. ನೆಕ್ಸ್ಟು ಹಾಗೆ ನೋಡಿ, ಅದೇ ಬೋತ್ ಲೆಗ್ ಫೋಲ್ಡಲ್ಲೇ ಒನ್ ಲೆಗ್ ಸ್ಟ್ರೆಚ್ ಮಾಡಬೇಕು. ಒನ್ ಲೆಗ್ ಫುಲ್ ಸ್ಟ್ರೆಚ್ ಆಗಬೇಕು ನೋಡಿ. ನೀ ಒಳಗಡೆ ತೊಗೋಬೇಕು, ಲೆಗ್ ಸ್ಟ್ರೆಚ್ ಇರಬೇಕು. ಎಸ್, ಬ್ರೀದ್ ನಾರ್ಮಲ್, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಈ ಕಡೆ ರೈಟ್ ಲೆಗಿಂದ ಟ್ವೆಂಟಿ ಕೌಂಟ್ಸ್, ಲೆಫ್ಟ್ ಲೆಗಿಂದ ಟ್ವೆಂಟಿ ಕೌಂಟ್ಸ್ ಮಾಡಿ. ಸೊ ಫಿಫ್ಟೀನ್ ಕೌಂಟ್ಸ್ ಎಷ್ಟಾಗುತ್ತೆ ಅಷ್ಟು ಫೇಲ್ಯೂರ್ ಆಗಬೇಕು ನಿಮಗೆ. ಎಸ್, ಬಿಡೋಕೆ ಹೋಗ್ಬೇಡಿ, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಬ್ರೀದ್ ನಾರ್ಮಲ್ ಮಾಡಿ. Yes, good. Lower back strain ಆಗುತ್ತೆ ಸ್ವಲ್ಪ. ಲೋವರ್ ಬ್ಯಾಕ್ ಸ್ಟ್ರೈನ್ ಆಗೋರಿಗೆ ಸ್ವಲ್ಪ ಕಾಲು ಮೇಲೆ ಇಟ್ಕೊಳ್ಳಿ, ಇಲ್ಲಾಂದರೆ ಸಿಂಗಲ್ ಲೆಗ್ಗಿಂದ ಮಾಡಿ. ಆಗಿಲ್ಲ ಅಂದರೆ ಏನಿದ್ರೆ ನಿಮ್ಮ ಟ್ರೈನರ್ಸ್ನ ಕೇಳಿ ದಯವಿಟ್ಟು ಕರೆಕ್ಟಾಗಿ ಮಾಡಿ. ಇದು ಅದರಲ್ಲೇ ಸ್ವಿಂಗ್ ಮೂಮೆಂಟ್ ಮಾಡೋದು ನೋಡಿ, ಸ್ಲೋ ಆಗಿ ಡೌನ್ ಮಾಡಬೇಕು, ಅಪ್ ಮಾಡಬೇಕು, ಬ್ರೀದ್ ಇನ್ ಡೌನ್ ಬ್ರೀದ್ ಇದರಲ್ಲಿ ಓಕೆ. ಸ್ಲೋ ಆಗಿ ಮಾಡೋದು, ನಾರ್ಮಲ್ ಬ್ರೀದ್ ಮಾಡಿದ್ರೆ ಓಕೆ. ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ದಯವಿಟ್ಟು. ಎಸ್, ರೈಟಿಂದ ಫಿಫ್ಟೀನು ಅಥವಾ ಲೆಫ್ಟಿಂದ ಫಿಫ್ಟೀನ್ ಮಾಡ್ಕೊಳ್ಳಿ, ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಮಾಡಿ ಕರೆಕ್ಟಾಗಿ. ಆಮೇಲೆ ಹೆಲ್ತ್ ಕಡೆ ಕಾನ್ಸಂಟ್ರೇಟ್ ಮಾಡಿ ದಯವಿಟ್ಟು. ಹೆಲ್ತ್ ನೋಡ್ಕೊಳ್ಳಿ, ಆರೋಗ್ಯವಾಗಿರಿ, ಖುಷಿ ಖುಷಿಯಾಗಿರಿ. ಖುಷಿನ ಏನು ಏನು ಕೊಟ್ಟರು ನಿಮ್ಮ ಖುಷಿ ಏನಿದ್ರೂ ಖುಷಿಯಾಗಿರಬೇಕು ನೋಡಿ. ಕಮಿಟ್ಮೆಂಟ್ ಇದ್ದೇ ಇರುತ್ತೆ ಮನುಷ್ಯನಿಗೆ, ನಗ್ನಗ್ತಾ ಖುಷಿಯಾಗಿರಬೇಕು, ಅದೇ ಜೀವನ ಅಲ್ವಾ. ನೀವು ಚೆನ್ನಾಗಿದ್ರೇ ಎಲ್ಲನೂ, ನೀವೇ ಚೆನ್ನಾಗಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯವಾಗಿ ಇರಿ, ಆರೋಗ್ಯಕರ ಆಹಾರ ತಿನ್ನಿ, ಕರೆಕ್ಟಾಗಿ ಡಯಟ್ ಮಾಡಿ, ನೀಟಾಗಿ ಇರಿ, ಡಿಸಿಪ್ಲೈನ್ ಆಗಿ, ಲೇಜಿ ಆಗಕ್ಕೆ ಹೋಗ್ಬೇಡಿ. ಇದು ಸೂಪರ್ ಮ್ಯಾನ್ ನೋಡಿ, ಸೂಪರ್ ಮ್ಯಾನ್ ಬೂಮ್ ಅಂತ ಹೋಗೋದೆ. ಹುಡುಗಿರು ಮಾಡ್ಬೇಕಾದ್ರೆ, ಹೆಣ್ಮಕ್ಳು ಮಾಡಬೇಕಾದ್ರೆ ಸೂಪರ್ ವುಮೆನ್ ಅವರು. <laughs> ಎಸ್, ಗುಡ್. ಇವತ್ತು ಇಷ್ಟ ಆಯ್ತು ನೋಡಿ, ಸ್ವಲ್ಪ ಮಾಡೋದು ಇವತ್ತು. ಆ್ಯಕ್ಚುಲಿ ಟೀ ಶರ್ಟ್ ಇಲ್ಲ, ನನಗೋಸ್ಕರ ಇದು ಇಷ್ಟು ಮಾಡಿಕೊಂಡೆ.
ಇದಾದಮೇಲೆ ಸ್ವಲ್ಪ ಹೊತ್ತು ಕಾರ್ಡಿಯೋ ಮಾಡ್ಕೊತೀನಿ, ನೀವು ಟ್ರೈ ಮಾಡಿ. ದಯವಿಟ್ಟು ಎಕ್ಸಸೈಸ್ ಆದಮೇಲೆ ಸ್ವಲ್ಪ ಕಾರ್ಡಿಯೋ ಮಾಡ್ಕೊಳ್ಳಿ. ಅದೇ ಹೇಳ್ತಾ ಇದ್ದೀನಿ ನೋಡಿ, ಒಂದು twenty five twenty minutes twenty twenty five minutes cardio ಮಾಡಿ, ಓಕೆನಾ? ನಾನೊಂದು ಹದಿನೈದು ನಿಮಿಷ ಮಾಡ್ತೀನಿ ಕ್ರಾಸ್ ಟ್ರೈನರು. ಆಮೇಲೆ ವರ್ಕೌಟ್ ಆದಮೇಲೆ ಸ್ಟ್ರೆಚಿಂಗ್ ಮಾಡ್ಬೇಕು ನೋಡಿ. ನೀವು ಏನೇ ಮಾಡಿದ್ರು ಅಷ್ಟೇ, ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತಲ್ಲ, ನೀವೇನು ಮಾಡಿದ್ರು ಅಷ್ಟೇ. ಇವು ಹೋಲ್ಡಿಂಗ್ ಮಾಡಿದಾಗ ಶೋಲ್ಡರ್ ವರ್ಕ್ ಆಗಿರುತ್ತೆ, ಎಲ್ಲ ವರ್ಕ್ ಸ್ಟ್ರೆಚ್ ಮಾಡ್ಕೊಂಡೇ ಹೋಗಬೇಕು. ಫ್ರೀ ಮಾಡ್ಕೊಂಡು ಸ್ಟ್ರೆಚ್ ಮಾಡ್ಕೊಂಡು, ದಯವಿಟ್ಟು ಸ್ಟ್ರೆಚ್ ಮಾಡ್ಕೊಂಡು ಮಾಡ್ಕೊಂಡು ಹೋಗಿ. ಬಟ್ ಟೀ ಶರ್ಟ್ ಮೇಲೆ ನೋಡಿ ಅದು ಟೈಟ್ ಇರುತ್ತೆ, ಯಾವಾಗಲೂ ಟೈಟ್ ಇದ್ದಾಗ ಅನ್ಕಂಫರ್ಟಬಲ್ ನೋಡಿ. ಅದು ಸ್ಟ್ರೆಚಬಲ್ ಆಗಬೇಕಿಲ್ಲ, ಹಾಳಾಗ್ಬಿಡುತ್ತೆ. ಆ ಥರ ಯೂನಿಫಾರ್ಮಲ್ಲಿ ಮಾಡೋಕ್ಕೆ ಹೋಗ್ಬಾರ್ದು, ಒಂಥರ ಡಿಸಿಪ್ಲಿನ್ ಕರೆಕ್ಟಾಗಿರ್ಬೇಕು. ಎಸ್, ಆರೋಗ್ಯವಾಗಿರಿ, ಖುಷಿಯಾಗಿರಿ, ಆರೋಗ್ಯಕರ ಆಹಾರ ತಿನ್ನಿ, ಒಳ್ಳೆ ಡಯಟ್ ಮಾಡಿ, ಬಿ ಪಾಸಿಟಿವ್, ಎಲ್ಲ ಒಳ್ಳೆಯದಾಗುತ್ತೆ. ಖುಷಿಯಾಗಿ ಚೆನ್ನಾಗಿರಿ, ಓಕೆನಾ? ದಯವಿಟ್ಟು ರೆಗ್ಯುಲರಾಗಿ ಎಕ್ಸಸೈಸ್ ಮಾಡಿ, ಬಿಡೋಕ್ಕೆ ಹೋಗ್ಬಿಡಿ. ಕಮಿಟ್ಮೆಂಟ್ ಕಮಿಟ್ಮೆಂಟೇ. ನೀವು ಎಷ್ಟೇ ದಿನ ನೀವು ವೀಕ್ಲಿ ತ್ರೀ ಡೇಸ್ ಆದರೂ ಮಾಡಿ, ಒನ್ ಡೇ ಆದರೂ ಮಾಡಿ, ಫಿಟ್ನೆಸ್ ಬಿಡಬೇಡಿ, ಆರೋಗ್ಯ ನೋಡ್ಕೊಳ್ಳಿ. ನೀವು ಆರೋಗ್ಯವಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ, ಖುಷಿಯಾಗಿರಿ. Thank you so much. Yes, be positive.